ಯಾವ ಥರ ಅಗೇನ್ ಒಂದು ಅಂದರೆ ಎಲ್ಲನೂ ತ್ಯಾಗ ಮಾಡಬೇಕಾದಂಥ ಒಂದು ಸಂದರ್ಭ ಬರುತ್ತೆ. ಅದೇ ರಾಧೇಯನ್ character. Presentation wise of course ನಾನೊಬ್ಬ ಸೈಕ್ ಥರನೇ ಇದ್ದೀನಿ. ಬಟ್ ಸಿನಿಮಾ ನೋಡಿದಾಗ ಆ ಸೈಕ್ ಆಗೋದಕ್ಕೆ ಏನು ಕಾರಣ, ಅದಕ್ಕೆ ಏನು ಜಸ್ಟಿಫಿಕೇಶನ್ ಅಂತ ಗೊತ್ತಾಗ್ತಾ ಹೋಗುತ್ತೆ. ಇದೆಲ್ಲದಕ್ಕೂ ತುಂಬ ಅಚ್ಚುಕಟ್ಟಾಗಿ ಎಲ್ಲ ಬ್ಯಾಲೆನ್ಸ್ಡ್ ವೇನಲ್ಲಿ ಇನ್ the track, ಅಂದರೆ ಇಡೀ ಒಂದು ಟ್ರೈನ್, ಅಫ್ಕೋರ್ಸ್ ಅವರು ಇಂಜಿನ್, ಅವ್ರ ಶ್ರೀಮತಿ ಇವರೆಲ್ಲ ಸೇರಿ ಫ್ಯೂಲ್ ಹಾಕಿದ್ದಾರೆ. ಆ ಬೋಗಿನಲ್ಲಿ ಹಿಂದೆ ಎಲ್ಲ ಟೆಕ್ನಿಷಿಯನ್ಸ್, ನಮ್ಮ favourite art director Amar sir, Sandy ಅವರು music director and DOP Rami ಅವರು. ಅಂದರೆ ಮುಂಚೆ RGV ಹತ್ರ ಸರ್ಕಾರ ಸೀರೀಸಲ್ಲೂ ಕೆಲಸ ಮಾಡಿದ್ರು, ಕಿಲಿಂಗ್ ವೀರಪ್ಪನ್ ಮಾಡಿದ್ರು ಅಂಡ್ ಸಾಕಷ್ಟು ತೆಲುಗು ತಮಿಳ್ ಸಿನಿಮಾಗಳು ಮಾಡಿದ್ದಾರೆ, ಕಮಲ್ ಹಾಸನ್ ಅವ್ರ ಸಿನಿಮಾಗಳು ಮಾಡಿದ್ದಾರೆ. ಸೊ ಇಲ್ಲಿ ಅವ್ರ ಜೊತೆ ಒಂದು ವರ್ಕ್ ಎಕ್ಸ್ಪೀರಿಯನ್ಸ್ ತುಂಬ ಅದ್ಭುತವಾಗಿತ್ತು. ಓವರ್ ಆಲ್ I think ಒಂದು ಸಿನಿಮಾ ಕಮರ್ಷಿಯಲ್ ಪ್ಯಾಕ್ಟ್, ಎಮೋಷ್ನಲಿ ತುಂಬ, ಅಂದರೆ though it is action cinema, though ಒಂದು ಸೈಕಿಕ್ ಸಿನಿಮಾ ಆದ್ರೂ ಎಲ್ಲೋ ನನ್ನ ಕಡೆ emotionally you will get connected. ತುಂಬ ಹತ್ರ ಅನ್ಸುತ್ತೆ cinema. Everybody will enjoy it, everybody will fall in love with this cinema. And ಎಲ್ಲ ಆರ್ಟಿಸ್ಟ್ಗಳು, ನಾನು ಒಂದೇ ಅಂತಲ್ಲ, ಪ್ರತಿಯೊಬ್ಬ artist I think hand picked, ತುಂಬ ಚೆನ್ನಾಗಿ ಅದ್ಭುತವಾಗಿ ಆ ಪಾತ್ರಕ್ಕೆ ಸೂಟ್ ಆಗಿದ್ದಾರೆ. And Sonal, so so happy to work with you. Are such a professional, such a wonderful artist, such a wonderful human being. ನೀವು ನನ್ನ ಬಗ್ಗೆ ಏನೋ ಬೇರೆ ಕೇಳಿದ್ದೀರಿ ಅಂತ ಹೇಳಿದ್ರು, ನಾನು ನಿಮ್ಮ ಬಗ್ಗೆ ಏನು ಕೇಳಿದ್ದೆ ಅದೆಲ್ಲ ನಿಜ ಇತ್ತು. ಆದರೆ <laughs> you are very sweet, very understanding. ಏನು ಟ್ಯಾಂಟ್ರಮ್ಸ್ ಇಲ್ಲದೆ ಇನ್ ಟೈಮ್. ಯಾವತ್ತು ಕೂಡ ಹೀರೋಯಿನ್ ನಖರ ಅನ್ನೋದು ವೇದ್ ಅಂದ್ರೆ ವೇದ್ ಗುರು ಸೆಟ್ಟಲ್ಲಿ, ಇದು ರಾಧೆ ಸೆಟ್ಟಲ್ಲಿ ಕೇಳೇ ಇಲ್ಲ. ಅದೇ ಹೀರೋಯಿನ್ ಅಂದ್ರೆ ಏನಾದ್ರು ಒಂಚೂರು ಮಾಡ್ರಿ, ಏನಾದ್ರು ಒಂಚೂರು ನಖರ ತೋರಿಸಿ ಅಂತ ಕೇಳೋ ಥರ ಇರ್ತದೆ. ಏನು ಇರ್ತಾರಲ್ಲ ಪಾಪ, ಅಷ್ಟು so sweet, so so down to, so understanding. Thank you so much. In short, Radheya ತುಂಬ ಒಳ್ಳೇದಾಗಲಿ, ಅದರಲ್ಲೂ ವೇದಗುರು ಅವರಿಗೆ ತುಂಬ ಒಳ್ಳೇದಾಗಲಿ, ಅವರಿಗೆ ಸಾಕಷ್ಟು ದುಡ್ಡು ಈ ಸಿನಿಮಾ ಮುಖಾಂತರ ಹರಿದು ಬರಲಿ. ನೆಕ್ಸ್ಟ್ ಸಿನಿಮಾ ಇಮಿಡಿಯೇಟ್ ಆಗಿ ಪ್ರೊಡ್ಯೂಸ್ ಮಾಡಕ್ ಹೋಗ್ಬೇಡಿ ಸರ್. ದುಡ್ಡು ಇಟ್ಕೊಂಡು ಒಂಚೂರು ಆಸ್ತಿ ಗೀಸ್ತಿ ಮಾಡಿ ನಿಮ್ಮ ಹೆಂಡತಿ ಮಕ್ಕಳಿಗೆಲ್ಲ ಇಟ್ಟು ಸೇಫ್ ಆಗಿ ಬೇರೆ ಪ್ರೊಡ್ಯೂಸರ್ಸ್ ಹತ್ರ ಎಕ್ಸ್ಟ್ರಾ ರೆಮ್ಯುನರೇಷನ್ ತೊಗೊಂಡು, ಆಮೇಲೆ ನಿಮ್ಮ ಹತ್ರ ದುಡ್ಡು, ನನ್ನ ಹತ್ರ ದುಡ್ಡು ಎಲ್ಲ ಫುಲ್ ಸೆಟ್ಲ್ ಆದ್ಮೇಲೆ ಇಬ್ರು ಸೇರಿ ಕೊಲಾಬ್ರೇಷನ್ ಮತ್ತೆ ಪ್ರೊಡಕ್ಷನ್ ಮಾಡೋಣ. ಹಾ, ನೀವು ಬನ್ನಿ. ಕಾಂತರಾಜ್ ಸರ್, ಅಫ್ಕೋರ್ಸ್ ನಿಮಗೂ thanks. ಅಂದರೆ ಈ ಟೈಮಲ್ಲಿ ಬಂದು ಸಿನಿಮಾಗೆ ಒಂದು ಸಾಥ್ ಕೊಟ್ಟಿದ್ದೀರಾ, ಕೈ ಹಿಡಿದಿದ್ದೀರಾ. ಒಂದು ಮಗು ಅಂಬೆಗಾಲ ಹಿಡ್ಕೊಂಡು ಹಿಡ್ಕೊಂಡು ಅಂದರೆ ನಡೆದು ಈಗ ಎದ್ದು ನಿಂತ್ಕೊಂಡು ನಡೆಯುವಂಥ ಟೈಮಲ್ಲಿ ಕೈ ಹಿಡಿದು ಇನ್ನೊಂಚೂರು ಈಗ ಸ್ಕೂಲ್, ಪ್ರೈಮರಿ, ಹೈಸ್ಕೂಲಿಗೆ ಕರ್ಕೊಂಡು ಹೋಗುವಂಥ ಕೆಲಸ ನೀವು ಮಾಡ್ತಾ ಇದ್ದೀರಾ. Thank you so much.
It is not a joke. ಒಂದು ಡೈರೆಕ್ಷನ್ ಅಂಡ್ ಪ್ರೊಡಕ್ಷನ್ ಎರಡನ್ನೂ ಹ್ಯಾಂಡಲ್ ಮಾಡೋದು, I think ಅವರು ಮೇನ್ ಎಲ್ಲಿ ಅವ್ರ ವೈಫ್ ಎಲ್ಲಿದ್ದಾರೆ, she also used to be on set. ಪಾಪ ಅವರು ಅಲ್ಲೇ ಇದ್ದು ಎಲ್ಲ ನೋಡ್ಕೋತಿದ್ರು. It is definitely not easy. ತುಂಬಾ ಅಪ್ಸ್ ಅಂಡ್ ಡೌನ್ಸ್ ನ ನೋಡಿದ್ದಾರೆ ಅವರು ಈ ಥ್ರೂ ಔಟ್ ಈ ಶೂಟಿಂಗ್ ಅಲ್ಲಿ. But he still made it a point to come till here. So ಇದು ಒಂದು kick start of our promotions ಅಂತಾನೆ ಹೇಳ್ಬೋದು. ಇಲ್ಲಿಂದ ನಮ್ ಸಾಂಗ್ಸ್ ರಿಲೀಸ್ ಆಗ್ತಿದೆ, ಟ್ರೇಲರ್ ಇದೆ, there's a lot lot to happen. So ನಿಮ್ಮ ಸಪೋರ್ಟ್, ನಿಮ್ಮ ಆಶೀರ್ವಾದ ನಮ್ಮ ಇಡೀ ತಂಡದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you.
ದೊಡ್ಡ ಚಾಲೆಂಜಿಂಗೇನೆ. ಅದರಲ್ಲೂ ನಾನು ನಿಮ್ಮ ಹತ್ರ ಬಂದಿದ್ದೆ, ಕೃಷ್ಣ ಜಯರಾವ ಅಂತ ಭಯನೇ ಇತ್ತು ಒಳಗೆ. ಲವ್ ಸ್ಟೋರಿ, ಲವ್ ಸ್ಟೋರಿನೇ ಹಾಗೆ, ಬಟ್ ಬೇರೆ ಥರ ಜನ ಒಪ್ಕೊಂತಾರೋ ಇಲ್ಲೋ ಅನ್ನೊಂದು ಇತ್ತು ಸ್ಮಾಲ್ ಡೌಟು. ಬಟ್ ಒಪ್ಕೊಂಡ್ರಿ, ಇವತ್ತು ಇಲ್ಲಿವರೆಗೂ ತೊಗೊಂಬಂದಿರ. ಆ್ಯಸ್ ಎ ಬ್ರದರ್ ನನಗೆ ಇಲ್ಲಿವರೆಗೂ ಸಪೋರ್ಟ್ ಮಾಡಿದ್ದೀರಾ sir. Thank you, thank you so much from bottom of my heart. ನಾನು ಯಾವತ್ತೂ ಮರೆಯಲ್ಲ ನಿಮ್ಮನ್ನ. ನನಗೆ like my brother sir. Thank you, love you sir. ನನ್ನ ಫ್ಯಾಮಿಲಿ ಸಪೋರ್ಟ್ ಮಾಡಿದ್ದಕ್ಕೆ ಎಲ್ರಿಗೂ, ಅಪ್ಪ, ಅಮ್ಮ, ನನ್ನ ಹೆಂಡತಿ, ನನ್ನ ಮಗಳು, ನನ್ನ ಟೀಮ್, ನನ್ನ ಟೆಕ್ನಿಕಲ್ ಟೀಮ್ ಹೇಳ್ಬೇಕು. ಟೆಕ್ನಿಕಲ್ ಟೀಮ್ ಬಗ್ಗೆ ನಾನು ಹೇಳಲೇಬೇಕು. ರಾಮಿ ಅಂತ DOP ನಮ್ಮ ಚೆನ್ನೈಯವರು, ಕಿಲ್ಲಿಂಗ್ ವೀರಪ್ಪನ್ ಮಾಡಿದ್ರು ಮುಂಚೆ. ಈ ವರ್ಕ್ ನೋಡಿದ್ರೆ ನೀವು ನಿಮ್ಗೆ ಅನ್ಸಿರುತ್ತೆ ಒಂದ್ಸರಿ, ಏನೋ ಟ್ಯಾಲೆಂಟೆಡ್ ಇದ್ದಾರೆ, ಬೇರೆ ಜಾನರ್, ಬೇರೆ ವೈಬ್ ಇದೆ ಸಿನಿಮಾದಲ್ಲಿ ಅಂತ. ಅದೇ ಥರ ಸ್ಯಾಂಡಿ ಅಂತ ಮ್ಯೂಸಿಕ್ ಡೈರೆಕ್ಟರು, ಅವನನ್ನು ತುಂಬ ಚೆನ್ನಾಗಿ ಮಾಡಿದ, ನನ್ನ ಫ್ರೆಂಡೇನೆ. ನಮ್ಮ ಅಮರ್ ಸರ್ ಇರ್ಬೋದು, ಉಮೇಶ್ ಸರ್ ಇರ್ಬೋದು, ಎಲ್ಲ ಸಪೋರ್ಟು ತುಂಬ ತುಂಬ ಸಪೋರ್ಟ್ ಮಾಡಿದ್ದಾರೆ ಈ ಸಿನಿಮಾ ಇಲ್ಲಿವರೆಗೂ ತರೋದಕ್ಕೆ. ತುಂಬ thank you sir ಎಲ್ರಿಗೂ. ನನ್ನ ಡೈರೆಕ್ಷನ್ ಟೀಮ್ ಇರ್ಬೋದು, ಪ್ರತಿಯೊಬ್ಬರು ಹೆಸರು ಹೆಸರು ಇಟ್ಟು ಹೇಳ್ತಾ ಇದ್ದೀನಿ. ಯಾರಾದ್ರು ಮರ್ತಿದ್ರೆ ದಯವಿಟ್ಟು ಕ್ಷಮಿಸಿ. ಆ್ಯಂಡ್ ಅಗೇನ್ ನಮ್ಮ ಸೋನಾ ಮೇಡಮ್ ಬರಬೇಕಾಗಿತ್ತು, ಬರ್ತಾ ಇದ್ದಾರೆ, ಆದವೇ ಬರ್ಬೋದು. ಸೋನಾ ಮಂಟೇರೋ, ಧನ್ಯ ಬಾಲಕೃಷ್ಣ, ಗಿರೀಶ್ ಶಿವಣ್ಣ, ಅಶೋಕ್ ಶರ್ಮಾ, ಎಲ್ಲ ಸಪೋರ್ಟ್ ತುಂಬ ಇದೆ ನನಗೆ. ಅರವಿಂದ್ ಸರ್ ಇರ್ಬೋದು. ಈ ಸಿನಿಮಾ ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟ್ ಮಾಡಾದ್ಮೇಲೆ ಮುಗಿಸ್ಬೇಕಲ್ಲ, ಮುಗಿಯೋಕೆ ನನಗೆ ಯೋಗಾನಂದ್ ಸರ್, ಹರೀಶ್ ತುಂಬಾ ಸಪೋರ್ಟ್ ಮಾಡಿದ್ರು. ಅವ್ರ ಸಪೋರ್ಟ್ ನಾನು ಯಾವತ್ತೂ ಮರೆಯಲ್ಲ. ಅಂಡ್ ಅಗೇನ್ ಈ ಸಿನಿಮಾ ಇವತ್ತು ಇಲ್ಲಿಂದ ಮುಂದಕ್ಕೆ ಎತ್ಕೊಂಡು ಹೋಗ್ತಾ ಇರೋದು ಕಾಂತರಾಜ್ ಸರ್. ಅವ್ರ ಬಗ್ಗೆ ನಾನು ಏನು ಹೇಳಿ ಈಗ, ಅವ್ರು ಹೇಳ್ತಾರೆ. ಕಾಂತರಾಜ್ ಸರ್, ತುಂಬಾ thank you. ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಹಿಂಗೆ ಇರಲಿ ಸರ್. Thank you sir.